ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಸೊ ಇವತ್ತು ಎಸ್ಪೆಷಲಿ ಗೂಬೆ ಉಂಗುರದ ಬಗ್ಗೆ ಮಾತಾಡೋಣ. ಎಲ್ಲರಿಗೂ ಗೊತ್ತು, ಒಂದು ವರ್ಷದಲ್ಲಿ 2 ಸಲ ಲಾಂಚ್ ಮಾಡಿದ್ದೀವಿ. ಜೆಮ್ಸ್ಟೋನ್ ಗೂಬೆ ಉಂಗುರ ಅಂತ ಕರಿತೀವಿ. ಸೊ ಬರೀ ನಾವು ಗೂಬೆ ಉಂಗುರ ಕೊಡಲ್ಲ, ಜೆಮ್ಸ್ಟೋನ್ ಕಣ್ಣಲ್ಲಿ ಸಣ್ಣದಾಗಿ ನಿಮಗೊಂದು ಕಾಣುತ್ತೆ ಜೆಮ್ಸ್ಟೋನ್. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ತುಂಬ ಚೆನ್ನಾಗಿದೆ ಆ ರಿಲೇಟೆಡ್ಡು ಗೂಬೆಗೆ ನಾವು ಸೆಟ್ ಮಾಡಿಸ್ತೀವಿ. ಈಗ ಎಸ್ಪೆಷಲಿ ಗೂಬೆನ ದೈವಿಕ ಉಂಗುರ ಅಂತ ಕರಿತೀವಿ. ಹಣಕಾಸಿನ ಆಕರ್ಷಣೆಗೆ ಇಂಪಾರ್ಟೆಂಟಾಗಿ ಇದನ್ನು ಬಳಸ್ತಾರೆ. ಅದರ ಜೊತೆಗೆ ಇನ್ನೂ ಹಣ ಜಾಸ್ತಿ ಆಗಬೇಕಾ ಜಂಪ್ ಸ್ಟೋನ್ ಹಾಕೋಬೋದು. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಆಗ್ಬರುತ್ತೆ ಅದಕ್ಕೆ ನಾವೇ ಚೆಕ್ ಮಾಡಿ ಹಾಕ್ಸ್ತೀವಿ, ಯಾರು ತಗೋತಾರೋ ಅವರಿಗೆ. ಹಾಗೆ ಶತ್ರುಗಳ ನಾಶ ಆಗಬೇಕಾ ಅದಕ್ಕೂ ಹಾಕ್ಸ್ತೀವಿ. ಇಲ್ಲ ನಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅದಕ್ಕೆ ಹಾಕೋಬೇಕಾ ಹಾಕೋಬೋದು. ಇಲ್ಲ ಮದುವೆ ಜೀವನ ಚೆನ್ನಾಗಿರ್ಬೇಕಾ ಹಾಕೋಬೋದು. ಹೆಲ್ತ್ ಚೆನ್ನಾಗಿರ್ಬೇಕಾ ಅದಕ್ಕೆ ಹಾಕೋಬೋದು. ನೀವು ಯಾವ್ದ್ಯಾವುದು ಕೇಳ್ತೀರಾ ಜಂಪ್ ಸ್ಟೋನ್, ಆ ರಿಲೇಟೆಡ್ಡು ಒಂದು ಜಂಪ್ ಸ್ಟೋನ್ನ ನಾವು ಕಣ್ಣಲ್ಲಿ ಸಣ್ಣದಾಗಿ ಹಾಕ್ಬಿಟ್ಟು ಆ ಗೂಬೆಗೆ ಫಿಕ್ಸ್ ಮಾಡಿ, ಸೊ ನೀವು ಪಿಕ್ಚರಲ್ಲಿ ನೋಡ್ತಾ ಇದ್ದೀರಾ ಆ ಥರ ಒಂದು ಗೂಬೆ ಸ್ಟೈಲಲ್ಲಿ ನಿಮಗೆ ಕೊಡ್ತಕ್ಕಂಥದ್ದು. ಸೊ ಇದು ನ್ಯೂ ಇಯರ್ಗೆ ನಾವು ಕೊಡ್ತಾಯಿದ್ದೀವಿ. 6ರಿಂದ 7 ದಿನಗಳ ಕಾಲ ನಿಮಗೆ ಇದು ಕೊಡ್ತಕ್ಕಂಥದ್ದು. ಒಂದು ಆಫರ್ ಕೂಡ ಕೊಡ್ತಾಯಿದ್ದೀವಿ. ಸೊ ಒಂದು ಲಕ್ಕಿ ಬ್ರಾಸ್ಲೆಟ್ ಅಂತ. ಸೊ ಈ ಒಂದು ಲಕ್ಕಿ ಬ್ರಾಸ್ಲೆಟ್ನ ತುಂಬ ಕಾಸ್ಟ್ಲಿ ಬ್ರಾಸ್ಲೆಟ್ ಇದು. ಇದು ಹೆಚ್ಚು ಕಡಿಮೆ 3000. ಈ 3000 ಬ್ರಾಸ್ಲೆಟ್ನ ಯಾರು ಗೂಬೆ ಉಂಗುರ ತಗೋತಾರೆ ಅವರಿಗೆ ಹೊಸ ವರ್ಷದ ಪ್ರಯುಕ್ತ ಈ ಒಂದು ಬ್ರಾಸ್ಲೆಟ್ನ ಎಲ್ಲರಿಗೂ ಕೊಡ್ತಾಯಿದ್ದೀವಿ. ಹೋದ ಸಲ ನಾವು ಮನಿಗೆ ಬ್ರಾಸ್ಲೆಟ್ ಕೊಟ್ಟಿದ್ದೆ, 2 ಸಲನೂ ಕೂಡ ದುಡ್ಡಿಗೆ ಬ್ರಾಸ್ಲೆಟ್ಟು. ಇದು ದುಡ್ಡಿಗೂ ಉಪಯೋಗ ಆಗುತ್ತೆ, ನೇಮ್ ಆ್ಯಂಡ್ ಫೇಮ್ಗೆ ಉಪಯೋಗ ಆಗುತ್ತೆ. ಡಬಲ್ ಲಕ್ ಅಂತ ಕರಿತೀವಿ, ಡಿಸ್ಪ್ಲೇಲಿ ನೋಡಿದಿರಾ. ಸೊ ಒಂದು ಇಂಕ್ರಿಮೆಂಟು ಜೀವನದಲ್ಲಿ ಜಾತಕ ಚೆನ್ನಾಗಿದ್ದವರಿಗೆ ಅಲ್ಟಿಮೇಟಾಗಿ ವರ್ಕ್ ಆಗುತ್ತೆ. ಜಾತಕ ಚೆನ್ನಾಗಿಲ್ಲ ಅಂದವರಿಗೆ ಸ್ವಲ್ಪನಾದರೂ ಫಲ ಬೇಕಲ್ವ, ಅದಕ್ಕೋಸ್ಕರ ಇವೆರಡು ನಿಮಗೆ ತುಂಬ ಉಪಯುಕ್ತ ಆಗ್ತಕ್ಕಂಥದ್ದು. ಗೂಬೆ ಎನರ್ಜಿ ಹೆವಿ ಸ್ಟ್ರಾಂಗು. ಬೇಕಾದ್ರೆ ನೀವು ಗೂಗಲಲ್ಲಿ ಚೆಕ್ ಮಾಡಿ, ಈಗ ಬಂದಿರೋ ಟ್ರೆಂಡಲ್ಲಿ ಚೆಕ್ ಮಾಡಿ, ಹೆವಿ ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಗೂಬೆ ಉಂಗುರಕ್ಕೆ ಪವರ್. ಇದಂತೂ ಅಲ್ಟಿಮೇಟ್. ಇದು ಸಲ್ಮಾನ್ ಖಾನ್ ಕೂಡ ಹಾಕಿದ್ದಾರೆ ಈ ಒಂದು ಬ್ರಾಸ್ಲೆಟ್ನ, ಮತ್ತು ಒಂದು ಸ್ಟೋನ್ ಕೂಡ ಹಾಕಿದ್ದಾರೆ. ಸೇಮ್ ಇದೇ ಸ್ಟೋನು ನಾವು ಬ್ರಾಸ್ಲೆಟ್ ಕೊಡ್ತಾಯಿದ್ವಿ. ಸ್ಟೋನ್ ಕೂಡ ನಾವು ನಮ್ಮ ಕಸ್ಟಮರಿಗೆ ಕ್ಲೈಂಟ್ಸಿಗೆ ಅಷ್ಟೇ ಕೊಡ್ತೀವಿ, ನಾವು ಪಬ್ಲಿಕಲ್ಲಿ ಕೊಡಲ್ಲ. ಸೊ ಬ್ರಾಸ್ಲೆಟ್ ಫಸ್ಟ್ ಟೈಮ್ ಕೊಡ್ತಾಯಿದ್ದೀವಿ. ಯಾರ್ಯಾರು ಗೂಬೆ ಉಂಗುರ ತೊಗೋತಾರೆ ಈ 3000 ರೂಪಾಯಿ ಬ್ರಾಸ್ಲೆಟ್ಟು ಫ್ರೀಯಾಗಿ ನಿಮಗೆ ಸಿಗುತ್ತೆ. ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಲೈಫಲ್ಲಿ. ನೋಡಿ, ಹಣೆ ಬರ ಚೇಂಜ್ ಆಗಲ್ಲ. ನಾನು ಹೇಳ್ತೀನಿ ನೋಡಿ, ಇದನ್ನು ಹಾಕ್ಕೊಂಡಿದ್ದ ತಕ್ಷಣ ನನ್ನ ಲೈಫ್ ಚೇಂಜ್ ಆಗೋಗ್ಬಿಡ್ತಾ ಇಲ್ಲ, ನೋ, ನೆವರ್.
ಯಾರಿಗೆ ಸ್ವಲ್ಪ ಮೀಡಿಯಮ್ ಆಗಿದೆ ಜಾತಕ ರೈಸ್ ಮಾಡ್ಬೋದು, ಡೌನ್ ಇದೆ ಅಲ್ಲೊಂದು ಸ್ವಲ್ಪ ರೈಸ್ ಮಾಡ್ಬೋದು, ಬ್ಯಾಡ್ ಇದೆ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಊಟನೇ ಇಲ್ಲ ಅಂದವನಿಗೆ ಒಂದು ಹನಿ ನೀರು ಸಿಗುತ್ತಲ್ಲ ಆ ಥರ, ಊಟ ಇದ್ದವನಿಗೆ ಸ್ನ್ಯಾಕ್ಸು, ಎಲ್ಲ ಇದ್ದವನಿಗೆ ಎನಿ ಟೈಮ್ ಹಬ್ಬ. ಸೊ ಆ ರೀತಿ ನಾವೇನೇ ಒಂದು ಹಾಕ್ಕೊಂಡ್ರೂ ಕೂಡ ಮಾಡಿಕೊಂಡ್ರೂ ಕೂಡ ಜೀವನದಲ್ಲಿ ವರ್ಕ್ ಆಗುತ್ತೆ. ಸೊ ಈ ಒಂದು ಆಫರ್ನ ನ್ಯೂ ಇಯರಿಗೆ ಕೊಡ್ತಾಯಿದ್ದೀವಿ. ಎಷ್ಟೋ ಸಾವಿರಾರು ಜನ ತೊಗೊಂಡಿದ್ದಾರೆ ಎರಡು ಸಲ, ಒಂದು ವರ್ಷದಲ್ಲಿ ಲಾಂಚ್ ಮಾಡಿದಾಗ. ಇದು ಮೂರನೇ ಸಲ ಲಾಂಚ್ ಮಾಡ್ತಾಯಿದ್ದೀವಿ. ಈ ಒಂದು ಶೇಪ್ ಇದೆಲ್ಲೂ ಇಡೀ ಭಾರತದಲ್ಲಿ ಈ ಒಂದು ಶೇಪ್ ಯಾರೂ ಕೊಟ್ಟಿಲ್ಲ, ನಾವೇ ಕೊಡ್ತಾ ಇರೋದು. ಸೊ ಜಂಪ್ ಸ್ಟೋನ್ನ ಡಿಫ್ರೆಂಟಾಗಿ ಕೊಡ್ತಾ ಇರೋದು ನಾವೇ. ಯಾಕೆಂದರೆ ಜಂಪ್ ಸ್ಟೋನ್ ನಿಮ್ಮ ಜಾತಕದ ಮೇಲೆ ನಾನು ಕೊಡ್ತಾಯಿದ್ದೀನಿ ಸ್ಪೆಷಲ್ಲಾಗಿ, ಆ ಗೂಬೆಗೆ ಹಾಕ್ಸಿ. ಯಾಕೆಂದರೆ ತುಂಬ ಸ್ಪೆಷಲಾಗಿ ವರ್ಕ್ ಆಗಬೇಕು ಜನಗಳಿಗೆ, ನಿಮಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು, ಹಾಗೆ ತಾನೇ ಪ್ರಪಂಚ ಇರೋದು, ನಾವು ಹಂಗೆ ಮಾಡೋದು. ಸೊ ನಂಬಿಕೆ ಇಟ್ಟು ಎಷ್ಟೋ ಸಾವಿರಾರು ಜನ ತೊಗೊಂಡಿದ್ದೀರಲ್ಲ, ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಈಗ ಹೊಸ್ದಾಗಿ ತಾಳೋರ್ಗೂ ಸ್ವಾಗತ. ಆರಾಮಾಗಿ ವಾಟ್ಸಪ್ ನಂಬರ್ ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿ ವಾಟ್ಸಪ್ ನಂಬರ್ಗೆ ದಯವಿಟ್ಟು ಮೆಸೇಜ್ ಮಾಡಿ, ರೇಟೆಸ್ಟ್ ಕೇಳ್ಕೊಳ್ಳಿ. ಈ ಬ್ರಾಸ್ಲೆಟ್ನ ನೀವು ಫ್ರೀ ತೊಗೋಬೋದು, ಏನು ತೊಂದರೆ ಇಲ್ಲ. ಕಾಲ್ ಮಾಡೋಕ್ಕೆ ಹೋಗ್ಬಿಡಿ ಯಾರು, ಓಕೆ, ಎಲ್ಲ ಕಾಲ್ನೂ ಅಟೆಂಡ್ ಮಾಡೋಕ್ಕಾಗಲ್ಲ. ದಯವಿಟ್ಟು ವಾಟ್ಸಪ್ ಮಾಡಿ ತಿಳಿಸಿದಾಗ ನಿಮಗೆ ಕೊರಿಯರ್ ಮೂಲಕ ಪ್ರತಿಯೊಬ್ಬರಿಗೂ ಬರ್ತಕ್ಕಂಥದ್ದು ಇದು. ಓಕೆ, ಇಷ್ಟನ್ನು ತಿಳಿಸ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಎರಡು ಸಲನೂ ಎಷ್ಟೋ ಜನಕ್ಕೆ ಗೊತ್ತಿದೆ, ತೊಗೊಂಡವ್ರವ್ರು ನೋ ಪ್ರಾಬ್ಲಮ್, ಯಾರ್ಯಾರು ತಗೊಂಡಿಲ್ಲ ಆಪರ್ಚುನಿಟಿ ಬಿಡಬೇಡಿ. ವರ್ಷಕ್ಕೆ ಎರಡೇ ಸಲ ನಾವು ಸೇಲ್ ಮಾಡೋದು, ಪದೇ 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 ಮಾಡಲ್ಲ. ಯಾರ್ಯಾರಿಗೆ ಬೇಕೋ ಹಾಕೊಳ್ಳಿ, ಚೆನ್ನಾಗಿರಿ, ಚೆನ್ನಾಗಿ ಜೀವನ ಇಟ್ಕೊಳ್ಳಿ. ಓಕೆ, ಇಷ್ಟು ಹೇಳ್ತಾ ಈ ಒಂದು ಪ್ರೋಗ್ರಾಮ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಾಟ್ಸಪ್ ನಂಬರ್ಗೆ ಮಾಡಿ, ಕರೆ ಮಾಡಬೇಡಿ, ಅದು ಡಿಸ್ಟರ್ಬೆನ್ಸ್ ಆಗುತ್ತೆ. ಎಲ್ಲರದು ನೂರಾರು ಜನ ಸಾವಿರಾರು ಜನದ ಎತ್ತಕ್ಕಾಗಲ್ಲ. ದಯವಿಟ್ಟು ಸ್ವಲ್ಪ ಫಾಲೋ ಮಾಡಿ, ಸ್ವಲ್ಪ ನೀವು ತಾಳ್ಮೆಯಿಂದ ಇದ್ದರೆ ನಾವು ಖುಷಿ ಖುಷಿಯಾಗಿ ಕೊಡ್ತೀವಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.